Hello friends, ಜೈಲಿನಲ್ಲಿ ಇದ್ರೂ ಕೂಡ ದಿನದಿಂದ ದಿನಕ್ಕೆ D Boss ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಇವರ ಡೆವಿಲ್ ಸಿನಿಮಾಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. D Boss ಅವರ ಕ್ರೇಜ್ ಅಂದ್ರೇ ಆ ರೀತಿ ಇರುತ್ತೆ. ಕರ್ನಾಟಕದಲ್ಲಿ ಇವರನ್ನು ಮೀರಿಸುವ ಇನ್ನೊಬ್ಬ ನಟ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಇವರು ಎಲ್ಲಾದರೂ ಹೋಗ್ತಾ ಇದ್ರೆ ಸಾಕು, ಕೋಟಿ ಕೋಟಿ ಜನ ಸೇರ್ತಾರೆ ಹಾಗೂ ಅಭಿಮಾನಿಗಳು ಇವರನ್ನು ಒಮ್ಮೆ ನೋಡಿದರೆ ಸಾಕು ಅಂತ ಕಾದು ಕೂತಿರ್ತಾರೆ. D Boss ಅಂದ್ರೇ ಆ ರೀತಿ ಎಲ್ಲರೂ ಇಷ್ಟಪಡ್ತಾರೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ನೀವು D Boss ಅಭಿಮಾನಿಗಳನ್ನು ಕಾಣ್ಬೋದು. ಲೂನಾಯಿಂದ ಲ್ಯಾಂಬೋರ್ಗಿನಿ ತನಕ ಬಂದಿರುವ D Boss ಅವರು ಎಲ್ಲರಿಗೂ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಇವರನ್ನು ಎಲ್ಲರೂ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ. ಆದರೂ ಕೂಡ ಯಾರೂ ಏನು ಮಾಡೋಕೆ ಆಗಿಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇವರ ಡೆವಿಲ್ ಚಿತ್ರದ ಕ್ರೇಜ್ ಎಲ್ಲ ರಾಜ್ಯದಲ್ಲೂ ಈಗ ಹೆಚ್ಚಾಗ್ತಾ ಇದೆ. ಯಶ್ ಅವರ ರಾಮಾಯಣ ಸಿನಿಮಾಗೂ ಕೂಡ ಥಿಯೇಟರ್ ಸಿಗೋದು ಕಷ್ಟ ಆಗಿಬಿಟ್ಟಿದೆ. ಹೌದು, ಇದು ದಾಸನ ಅಡ್ಡ ಅಂತಲೇ ಹೇಳ್ಬೋದು. D Boss ಅವರ ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಎಲ್ಲ ಥಿಯೇಟರ್ನವರು D Boss ಅವರ ಸಿನಿಮಾ ನಮಗೆ ಬೇಕು ಅಂತ ಕೇಳಿಬಿಡ್ತಾರೆ. ಅದಕ್ಕೋಸ್ಕರ ಯಶ್ ಸಿನಿಮಾಗೆ ಥಿಯೇಟರ್ ಸಿಗದಂತೆ ಆಗಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.